ಸಾವಿತ್ರಿ, ಏ ಸಾವಿತ್ರಿ, ಏನ್ ಮಾಡತ್ತೀಯ?
ಅಯ್ಯೋ ಬಂದ್ರೇನ್ರಿ, ಚಲೋ ಆತು ಬಿಡ್ರಿ. ಅಲ್ಲ ಅಲ್ಲೇ ನಿಂತಿರ್ಲ, ಬರ್ರಿ ಒಳಗೆ.
ಹೌದು, ನಿನ್ ಮುದ್ದಿನ ಮಕ್ಕಳು ಕಾಣವಲ್ಲ, ಎಲ್ಲಿ ಹೋಗ್ಯಾಳ?
ಅಯ್ಯೋ ಆಕ್ಯಾ ಏನ ತಗೊಳ್ಳೋದಿತ್ತಂತ್ರಿ, ಅಂಗಡಿಗೆ ಹೋಗ್ಯಾಳ, ಬರ್ತಾಳ ಬರ್ರಿ. ರೀ ಏನ್ ಗೊತ್ತೇನ್ರಿ? ಅಯ್ಯೋ ನಾ ಹೇಳ್ಬೇಕಂದೆ ನೆನಪಾಗ್ಲಿಲ್ಲ, ತಡ್ರಿ ಬಂದ್ ನಾನು ಹೇಳ್ತೇನೆ.
ಹೇಳು, ಏನದ, ಏನ ಹೇಳ್ಬೇಕಾಗಿತ್ತು ಅಂದಿಲ್ಲ.
ಅಲ್ರಿ, ನಮಗಿರುದು ಒಂದ್ ಗಂಡು ಒಂದ್ ಹೆಣ್ಣು ಎರಡು ಮಕ್ಕಳು. ನಮ್ಮ ತಮ್ಮ ನೋಡಿದ್ರೆ ಈಗ ಗೌರಿನ ಇಷ್ಟಪಟ್ಟು ಬಿಟ್ಟಾನ, ಮತ್ತೆ ಆಕಿನ ಮದುವೆ ಮಾಡ್ಕೋತೀನಿ ಅನ್ನಕತ್ತಾನ. ಆಕಿ ನೋಡಿದ್ರೆ ಏನು ಮಾಡ್ತಾಳೆ ಏನೈತೆ ನನಗಂತೂ ಒಂದು ಗೊತ್ತಿಲ್ಲ. ನಿಮ್ಮ ಅವನ್ ಕೇಳಿ ಹೇಳ್ತಾನಪ್ಪ ಅಂತಂದೆ, ನೀವೇನಂತೀರಿ ಇದಕ್ಕೆ?
ಅಲ್ಲ, ನಿಮ್ಮ ತಮ್ಮನ ಬಗ್ಗೆ ನನಗೇನು ಭಿನ್ನ ಅಭಿಪ್ರಾಯ ಇಲ್ಲ ಬಿಡು. ನಿಮ್ಮ ತಮ್ಮ ಅಂದ್ರೆ ನನಗೂ ಭಾಳ ಇಷ್ಟ, ಮನಿ ಮಗ ಇದ್ದಂಗೆ ಅದ ನಾವೇನು. ಆದ್ರೆ ಈಕಿ ಒಪ್ಕೋಬೇಕಲ್ಲೇ. ಆ ಪಾಪ ಅದು ನೋಡಿದ್ರೆ ಕಮ್ತಾ ಮಾಡ್ತತಿ. ಹೊಳ್ಳಿ ನೌಕರಿ ಗೀಕ್ರಿ ಏನಾರ ಮಾಡಿದ್ರೆ ಮತ್ತು ಒಪ್ಕೋತಿದ್ಲ ಏನು ಮಾಡ್ತಿದ್ಲ ಗೊತ್ತಿಲ್ಲ. ಆದ್ರೆ ಕಮ್ತಾ ಮಾಡ್ತಾನೆ ನಿಮ್ಮ ತಮ್ಮ ನೋಡಿದ್ರೆ. ಹೊಲ ಮನಿಗೇನು ಕಡಿಮೆ ಇಲ್ಲ ಬಿಡು, ಎಲ್ಲ ಐತಿ ಆಸ್ತಿ. ಆದ್ರೆ ಈಕಿ ಒಂದು ಜರ್ಮನ್ಯಾಗ ಕಾಲಿಟ್ರೆ ಒಂದು ಜಪಾನ್ಯಾಗ ಕಾಲಿಡುವಂಥ ಮಗಳದಾಳ. ಆದ್ರೆ ಈಕಿದ ನೋಡಿ ಒಪ್ಕೊಳ್ಳೋದು ಬಿಡೋದು, ನಮ್ದೇನು ಅಭ್ಯಂತರ ಇಲ್ಲ. ಆಕಿ ಎಲ್ಲಿ ಮಾಡ್ಕೋತಾನ ಅಂತಾಳೆ ಅಲ್ಲಿ ಮದುವೆ ಮಾಡಿಬಿಡೋದು.
ಅಲ್ರಿ, ಪರಿಚಯ ಇಲ್ಲದೆ ಇರೋರಿಗೆ ಕೊಟ್ಟು ನಾವು ಕೊರಗೋದಕ್ಕಿನ್ನ ಹೆಂಗದಾಳ ನಮ್ಮ ಮಗಳಂತೇಳಿ. ನಮ್ಮ ತಮ್ಮನು ಒಬ್ನ ಅವ್ ಹಿಂದೆ ಹೇಳುವರದಾರ ಕೇಳುವರದಾರ ಅನ್ನೋ ಹಂಗಿಲ್ಲ ಏನಿಲ್ಲ. ಚಂತಿಗೆ ನೋಡ್ಕೋತಾನ ಅನ್ನೋದು ನನಗಂತೂ ನೂರಕ್ಕೆ ನೂರು ಖಾತ್ರಿ ಐತಿ. ನೀವಟ್ ಹೆಂಗಾರ ಮಾಡಿ ಒಪ್ಪಿಸ್ರಿ ಆಕಿನ್ನ. ನನ್ನ ಮಾತಂತ ಕೇಳೋದಿಲ್ಲ ಆಕಿ, ನಿಮ್ಮ ಮಾತನ್ನ ಕೇಳ್ತಾಳಾಕಿ. ಹೆಂಗಾರ ಮಾಡಿ ಒಪ್ಪಿಸ್ರಿ ನಮ್ಮ ತಮ್ಮಗ, ಮದುವೆ ಮಾಡಿಬಿಡೋಣ ಇಬ್ರು. ಚಂದಕ್ಕ ಜೋಡಿ ಚಂದ ಐತಿ ನೋಡಕ್. ನಮ್ಮ ತಮ್ಮ ಯಾವ್ದು ಕಡಿಮೆ ಅದಾನ್ರಿ? ಏನ್ ಕಮ್ತ ಮಾಡ್ತಾನಂದ್ರೆ ಏನ್ ಕಮ್ತ ಮಾಡಕ್ ಹೋಗ್ಬಾರ್ದನ್ರಿ? ಅವರು ಎಲ್ಲ ದುಡಿದ್ರ ಅಲ್ಲ ನಾವೆಲ್ಲ ಕುತ್ಕೊಂಡು ಉಣ್ಣಾಕ್ ಸಾಧ್ಯ? ಏನ್ ಮಾತಾಡತ್ತೀರಿ ಗಂಡ ಹೆಂಡತಿ ಇಬ್ರು ಕೂಡಿ ಫುಲ್ ಡೀಪ್ ಡಿಸ್ಕಷನ್ ಮಾಡಕತ್ ಬಿಟ್ರಲ್ಲ. ವಾ ಬಂದ್ಲಿಕ್ಕಿನ ಮಾತಾಡೋದ್ ಕೇಳಿಸ್ಕೊಂತ ಏನ್ ಮಾಡ್ತ? ಏ ಬರಾಕತ್ತಾಳ, ಕೇಳ್ರಿ ಆಕಿನ. ಇಲ್ಲ ಅಂದ್ರೆ ನಾ ಒಳಗೆ ಹೋಗ್ಲೇನ?
ಅಯ್ಯೋ ಸುಮ್ಮನೆ ಕುಂದಿರ್ತೀನಿ, ಆಕಿ ಬಂದ್ರ ಬರ್ಲಿ, ಎದಕ್ಕೆ ಬಡ್ಕೊಳಕತ್ತಿದಿ ಒಂದ್ ಅಳ್ತಿ ಹಂಗ?
ಅಲ್ಲ ಗಂಡ ಹೆಂಡತಿ ಇಷ್ಟ ಚಂದ ಕುಂತಿದ್ನ ಯಾವತ್ತೂ ನೋಡೇ ಇಲ್ಲಲ್ಲ. ಯಪ್ಪ ಏನ್ ಮಸ್ಕ ಹೊಡ್ಯಾಕತ್ತಾಳಪ್ಪ ಅವ್ವ?
<laughs> ನಿಮ್ಮ ಅವ್ವಂದು ಏನು ಹೊಸ ಅದನವ? ಅದಕ್ಕೆ ರೊಕ್ಕ ಕೊಡ್ರಿ, ಇದಕ್ಕೆ ರೊಕ್ಕ ಕೊಡ್ರಿ, ಅದಕ್ಕೆ ರೊಕ್ಕ ಕೊಡ್ರಿ, ಇದಕ್ಕೆ ರೊಕ್ಕ ಕೊಡ್ರಿ, ಬರೀ ಇದ ನಿಮ್ಮ ಅವ್ವಂದು.
ನಮ್ಮ ಒಂದು ಬರೀ ಇದೆ ಬಿಡು. ಅಲ್ಲ ಈಗ ನಿಮ್ಮ ಅಪ್ಪನ ರೊಕ್ಕ ಕೇಳಿ ನಾ ಏನ್ ಇಟ್ಕೊಂಡು ಹಂಗ ಏನ್ರ ದೊಡ್ಡ ಬಂಗಾರ ಸರ ಮಾಡ್ಸಕೋತನ್ನ? ಎಲ್ಲಾರು ಕೊಡೋದು ನಿಮ್ಗೆ ಇಬ್ಬರಿಗೆ ಅಕ್ಕ ತಂಗಿಗೆ. ಅದಕ್ಕೆ ರೊಕ್ಕ ಕೊಡು ಇದಕ್ಕೆ ರೊಕ್ಕ ಕೊಡು ಅಂತ 28 ಸಂತಿ ಗಂಟು ಬೀಳ್ತೀರಿ ಒಂದು ದಿನಕ್ಕೆ. ನನ್ನ ಸುಮ್ಮನೆ ಬಿಡ್ತೀರಿ ಅಂತ ಮಾಡ್ರಿ ಮತ್ತೆ ನಾ ಎಲ್ಲಿಂದ ತಂದು ಕೊಡ್ಲಿ ರೊಕ್ಕನ? ನಿಮ್ಮಪ್ಪ ಕೊಟ್ಟಿದ್ದು ರೊಕ್ಕ ಕೊಡ್ಬೇಕು. ಈಗ ನಿಮ್ಮಪ್ಪನ ಕೇಳಾಕತ್ರ ನಮ್ಮ ಒಂದು ಬರೀ ಇದೆ ಅಂತೀನಿ. ಎದಕ್ಕರ ಕೇಳ ನನ್ನ ರೊಕ್ಕನ, ಅವಾಗ ಐತಿ ನೀನು. ಯವ್ವ ನಾನು ನಿನ್ ಕೇಳೋದಿಲ್ಲ ಬಿಡು. ಅದಕ್ಕೆ ಯಾಕೆ ಈ ಪತಿ ನನ್ನ ಮ್ಯಾಲ್ ಸಿಟಿಗಳಾಗತ್ತಿದ್ದೀನಿ? ನಾ ಎಲ್ಲ ಅಪ್ಪನ ಕೇಳ್ತೀನಿ. ಯಪ್ಪ ನನಗೆ ಕೊಡ್ತಿಲ್ಲಪ್ಪ ನೀನು.
ಅವ್ವ ನಿನಗೆ ಬಿಟ್ಟು ಮತ್ತೆ ಯಾರಿಗೆ ಕೊಡ್ಲಿ ನಾನು? ನೀ ನಮ್ಮ ಅವ್ವ ಇದ್ದಂಗೆ, ನಾನು ಕೊಡ್ತಾನಳವ.
ಈ ಪತಿ ಮುದ್ದು ಮಾಡಿ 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 ಇಲ್ಲಿ ತಂದಿಟ್ಟ ನಿಮ್ಮಪ್ಪ. ಮಾಡಾಕ ಒಂದ್ ಕೆಲಸ ಬರೋದಿಲ್ಲ, ಏನಿಲ್ಲ. ನಾಳಿಂದ ಗಂಡನ ಮನೆಗೆ ಹೋಗು, ಹಿಂದಿಂದ ನಿಮ್ಮಪ್ಪನ ಕರ್ಕೊಂಡು ಹೋಗು ನೀ ಕೆಲಸ ಮಾಡಕಲ್ಲಿ.
ಅಲ್ಲಿ ನೀನು ಕರ್ಕೊಂಡು ಹೋಗುದಿಲ್ಲ ಅಂತ ನೀ ಸಿಟ್ಟು ಮಾಡ್ಕೊಳಕತ್ತೀನ? ಅಯ್ಯೋ, ನೀನು ಬೇಕಂದ್ರೆ ಬಾ, ನನ್ನ ಮಗಳಿಗೆ ಹೋಗಿ ಏನೇನು ಬೇಕು ಏನೇನಿಲ್ಲ ಮತ್ತೆ ಹೇಳಿ ಕಲ್ಸುನ. ಈಗ ಮಾತ್ರ ಹೊರೆ ಹಚ್ಚಕ್ ಹೋಗ್ಬಿಡಕಿ, ಯಾಕಂದ್ರೆ ತಿಂದು ಉಂಡು ಆರಾಮ್ ಅಡ್ಡಾಡ್ಲಿ. ನಾಳಿಂದ ಗಂಡನ ಮನೆಗೆ ಹೋದಿನ ಸಾಯಿ ಮಠ ಐತೆ ಐತಿ ಮಾಡೋದು. ಈಗೇನು ಮಾಡಕ ಹೋಗ್ಬೇಡವ ನೀ ನನ್ನ ಮಗಳ.
ಹಿಂಗಂದ ಇನ್ನಟ್ಟ ಹವಾ ಹಾಕಿ ಉಬ್ಬಸ್ರಿಕೇನ್ ಅಂದ್ರ ಎಲ್ಲ ಕಲಿತಾಳೆ ಕೆಲ್ಸನ. ನಾಳೆಯಿಂದ ಕೊಟ್ಟ ಮನೆ ಗತಿ ಏನ ಅದೋ ಗತಿ. ನಾಳೆಯಿಂದ ನಿಮಗೇನ್ ಅನ್ನಂಗಿಲ್ಲ ಯಾರು, ಎಲ್ಲ ನನ್ನ ತಗೊಂಡ್ ಹೊಡ್ಯಾರ. ಅಯ್ಯ, ಇವ್ರು ಏನ ಕಲ್ಸ ಏನಿಲ್ಲ ಇದಕ್ಕೆ. ಅವ್ರವ್ರ ಬರ್ತಿತ್ತೇನಿಲ್ಲ ಯಾರಿಗ್ ಗೊತ್ತು. ಆಕಿಗೆ ಬಂದ್ರ ಮಗಳಿಗೆ ಕಲ್ಸ ಅನ್ನ, ಆಕಿ ಏನ್ ಬರೋದಿಲ್ಲ ಕಾಣಿಸ್ತತಿ, ಅದಕ್ಕೆ ಮಗಳಿಗೆ ಏನು ಬರೋದಿಲ್ಲ ಅಂತೇಳಿ ನಿಮ್ಮನ್ನ ಬಿಡ್ತಾರ. ನಾನು ತಗೋ ತಗೊಂಡ್ ತಗೋ ತಗೊಂಡ್ ಹೊಡಿತಾರ. ಯವ್ವ, ಯಾರು ಮದುವೆ ಮಾಡ್ಕೊಂಡ್ ಹೊಂಟಾರ ಈಗ? ಎದಕ್ ಹಚ್ಚಿ ಬೇನಿ ಕಿಟಿ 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 ಕಿಟಿ. ಅಯ್ಯ ಯವ್ವ, ಇನ್ನ ಮದುವೆ ಮಾಡ್ಕೊಂಡು ಹೋಗೋದು ಭಾಳ ದಿನ ಆಯ್ತು. ನಾನು ಮದುವೆ ಮಾಡ್ಕೊಂಡು ಹೋಗೋ ವಯಸ್ಸುನು ಆಗಿಲ್ಲ ನನಗಿನ್ನ. ಎದಕ್ ಭಯ ಆಕತ್ತಿದಿ? ಒಂದ್ ಅತಿ ಅಲ್ಲಿ ಮಠ ಕಲಿತೇನೆ ಬಿಡು. ಯಪ್ಪ ಹೇಳಪ್ಪ ನೀನರೇ, ಬರೀ ಹಿಂಗ ಮಾಡ್ತಾಳಿ ಕವ್ವ. ನೀ ಇದ್ದಾಗ ಈಗ ಕಮ್ಮಿ ಬೈಯುದು, ನೀ ಹೊರಗಡೆ ಹೋದಿ ಅಂದ್ರ ಹಂಗ ಒಂದ್ ಅಳತಿ ನಿಗ್ರಸ್ ನೀರ್ ಕುಡಿತಾಳ ನೋಡ್ ನನಗ.
ಅಲ್ಲಿ ಹೌದಾ, ನನ್ನ ಮಗಳು ನಿಗ್ರಸ್ ನೀರು ಕುಡಿತೀಯ ನೀನು? ನಿಂದು ಯಾಕ ಭಾಳ ಆಗೈತೆ ತಡಿ ನಿಂದು.
ಅಯ್ಯ ಅಯ್ಯ, ಆಕೆ ಹೇಳಿದ್ಲಂತ ಇವ್ರು ಕೇಳಿದ್ರ. ಇಬ್ಬರಿಗೆ ಮಾಡಕ್ ಕೆಲಸ ಇಲ್ಲ ನಿಮ್ಗೆ ತಂದೆ ಮಗಳಿಗೆ. ನೋಡ್ರಿ ಹೊಲದ ಕಡೆ ಏನಾಗೈತೆ ನೋಡ್ರಿ, ದನಗಳ ವ್ಯವಸ್ಥೆ. ನೀರದು ಕುಡಿಸಿ ಬಂದ್ರೇನಿಲ್ಲ ಅವಕ್ಕ. ಪಾಪ ನನ್ನ ಮಗ ಒಂದು ಮುಂಜಾನೆಗ ಹೋಗೈತಿ, ಎರಡು ರೊಟ್ಟಿ ತಿಂದು ಹೋಗಿದ್ದು ಇನ್ನಾದ್ರೂ ಬಂದಿಲ್ಲ. ಈಕಿ ನೋಡು ಬ್ಯಾಗ್ ಹಿಡ್ಕೊಂಡು ಇಡೀ ಊರ ಅಡ್ಡಾಡಿ ಬಂದ್ಲು. ಅಲ್ವಿ, ನಾ ಬ್ಯಾಗ್ ಹಿಡ್ಕೊಂಡು ಅಡ್ಡಾಡಿದ್ ಸಿಟ್ಟು ಬಂತು, ಏನ್ ನಿನ್ನ ಮಗ ಹೊಲಕ್ಕೆ ಹೋಗಿದ್ದಕ್ಕೆ ಸಿಟ್ಟು ಬಂದೈತೆ ನಿನಗೆ? ನಿನ್ನ ಮಗಗೆ ನಾವೇನು ಹೊಲಕ್ಕೆ ಹೋಗಂತೇವೇನ? ಯಪ್ಪ, ಅನ್ನಗ ನನಗ ಬರೀ ಹಿಂಗ ಕಂಪೇರ್ ಮಾಡೋದೈತಿ, ನನ್ನ ಬೈಯೋದೈತಿ ಮಾಡ್ತಾಳ ನೋಡಿಕಿ. ನೀ ಎಲ್ಲರ ಹೊರಗಡೆ ಹೋದಿ ಅಂದ್ರೆ ನನ್ನ ಪರವಾಗಿ ಮಾತಾಡಕ್ ಮನ್ಯಾಗ ಯಾರು ಇಲ್ದಂಗ ಅಕ್ಕಾರ, ಬರೇ ಬೈಯುದು ಬೈಯುದ ಮಾಡ್ತಾ. ಸಾಕ್ ತಿರ್ಗಾಡಿ ಬಂದಿದ್ದೀನಿ. ಆ ಬ್ಯಾಗ್ ಒಕ್ಕೊಟ್ಟು ಅರ್ಬಿ ಕಳದು ಮನಿ ಕಸ ಹೊಡಿ ನಡಿ, ಅದನ್ನ ಬೇರೆ ಅರ್ಬಿ ಹಾಕೊಂಡು ಬರೀ ಇದ ನೋಡು. ಹೌದು, ಎಷ್ಟ್ ರೊಕ್ಕ ಇಟ್ಟು ಬಂದೆ ಅಂಗಡಿಗೆ? ಏನೇನ್ ತಿಂದು ಬಂದು ಹೋಗಿಲ್ಲಿ? ಯವ್ವ, ಮೆಳಿ ಹುಳದಂತ ತಿಂತಾಡ್ರಿ ಈಕಿ ನಿಮ್ಮ ಮಗಳು. ಸೊಡರ್ಕ ಸೊಡರ್ಕ ಹಿಗ್ತಾ ನೋಡು, ಬರೀ ಅದೊಂದ ತಿನ್ನೋದು. ಅದನ್ ಬಿಟ್ರೆ ಅದೊಂದು ಗೋಬಿ ಮಂಚೂರಿ. ನಾವು ಮಾಡಕ್ ಬರೋದಿಲ್ಲ ಅನ್ನೋದು, ಹೊರಗೆ ರೊಕ್ಕ ತಗೊಂಡ್ ಹೋಗೋದು, ತಿನ್ನೋದು ಮಾಡ್ತಾ ನೋಡು. ತಿಂದ್ ತಿಂದ್ ಗಲ್ಲ ನೋಡೋಣ ಯಾಪತಿ ಉಬ್ಬ್ಯಾವ.
ತಾಯಿ ಮಗಳು ಜಗಳ ನಿಲ್ಲಿಸ್ತೀರೇನಿಲ್ಲ? ಇದು ನೋಡುವ ಗೌರಮ್ಮ, ಬಾಯಿಲಿ ಕುಂದ್ರು, ಬಾಯಿಲಿ ಬಾ, ನನ್ನಂತೇಳಿ ಬಾಯಿಲಿ. ಏನು ಗೊತ್ತನವ, ನಾಳಿಂದ ನಿಮ್ಮ ಮಾವ ಬರತಾನ ಊರಿಂದ, ನಿಮ್ಮ ಅವನ ತಮ್ಮ ಊರಿಂದ ಬರಾಕತ್ತಾನ.
ಹೌದನಪ್ಪ, ಮಾಮ ಬರಾಕತ್ತಾನಂತನ? ಮಾಮ ಒಬ್ಬನ ಬರಾಕತ್ತಾನೆ, ನಮ್ಮರು ಬರಾಕತ್ತಾಳ?
ಯಾರ್ಯಾರು ಬರಾಕತ್ತಾರನವ ಗೊತ್ತಿಲ್ಲ, ಒಟ್ಟು ಬರಾಕತ್ತನ್ರಿ ಮಾವಾರ ಅಂತ ಫೋನ್ ಹಚ್ಚಿದ್ದ. ನಾನು ಅದಕ್ಕೆ ನಿನಗೆ ಹೇಳಿದೆ, ನಿನ್ನ ಒಂದು ವಿಷಯ ಕೇಳ್ಬೇಕಾಗಿತ್ತವ, ಅದಕ್ಕೆ ಬರಾಕತ್ತಾನವ ನಿಮ್ಮ ಮಾವನು.
ಏನಪ್ಪ ಮಾತಾಡಲ್ಲ, ಅದ್ರಾಗ ಏನೈತಿ? ಏನು ವಿಷಯ ಕೇಳೋದು ಏನು?
ಏನು ಗೊತ್ತನವ, ನಿಮ್ಮ ಮಾವ ನಿನಗೆ ಭಾಳ ಇಷ್ಟಪಟ್ಬಿಟ್ಟಾನಂತ. ಮತ್ತು ಮದುವೆ ಮಾಡ್ಕೊಂಡ್ರೆ ನಾನು ಗೌರಿನ ಮದುವೆ ಮಾಡ್ಕೋತೇನ್ರಿ ಮಾವಾರ, ಮತ್ತು ಕೇಳಿ ನೋಡ್ರಿ ಗೌರಿಗೆ ಇಷ್ಟ ಐತೇನಿಲ್ಲ ಅಂತಂದ. ಮತ್ತು ಇದಕ್ಕೆ ನಿನ್ನ ಅಭಿಪ್ರಾಯ ಏನ್ವಾ?
ಯಪ್ಪ, ನಂಗೀಗ ಮದುವೆದು ಏನು ಬೇಡ ನಲ್ಪ. ನಂಗೆ ಮದುವೆ ಹೋಗೋ ವಯಸ್ಸನ್ನ ಈಗ ಕಾಲೇಜಿನ್ನು ಮುಗ್ದಿಲ್ಲ, ಈ ಕಾಲೇಜಿಗೆ ಹೊಂಟನ್ ನಾನು. ನಾನೀಗ ಮದುವೆ ಅಲ್ಲಿಪ್ಪ.
ಅಯ್ಯಯ್ಯ, ಈಕಿನ್ ನೋಡ ಮದ್ವಿ ವಯಸ್ಸನ ಅಂತ. ಯವ್ವ, ನಿಮ್ಮಂಗೆ ಆದಾಗ ನಮ್ಗೆ ಎರಡೆರಡು ಮಕ್ಕಳಾಗಿದ್ದು ಗೊತ್ತೈತನ ಕೇಳಲ್ಲ, ನಿಮ್ಮಪ್ಪ ಇಲ್ಲೇ ಅದಾನ, ನಾನು ಸುಳ್ಳು ಹೇಳಾಕತ್ತಿಲ್ಲ. ಮತ್ತೆ ಈಗ ಮಾಡ್ಕೊಳ್ದ ಮತ್ತೆ ಮುದುಕಿ ಆದಂಗ ಮದ್ವಿ ಮಾಡ್ಕೊಳಕಿನ? ಈ ವರ್ಷ ಕಾಲೇಜ್ ಮುಗಿತೈತಿ, ಮದ್ವಿ ಮಾಡ್ಬಿಡ್ತೀವಿ. ನಿಮ್ಮ ಮಾವನು ಭಾಳ ಚಲೋ ಅದಾನ್ಲೇ. ನಮ್ಮ ತಮ್ಮನಂತ ತಮ್ಮ ನಿನಗೆ ಹುಡ್ಕೊಂತ ಹೋದ್ರು ಸಿಗುದಿಲ್ಲ. ಏನು ನೋಡಾಕ ಹೀರೋ ಇದ್ದಂಗ ಅದಾನ, ನೋಡಿ ಏನಿಲ್ಲ ಈಗ ಹೆಂಗಾಗ್ಯಾನವ. ಅವ ಹೀರೋರೇ ಇರ್ಲಿ ಏನಾರ ಯಾಕಿರ್ಲಿ, ನಾ ಅಂತಿ ಮದ್ವಿ ಮಾಡ್ಕೊಳಕ್ ಒಲ್ಲೆ. ಈಗ ನಾ ಇನ್ನೂ ಚಂತೆ ಶಾಲಿ ಕಲಿಬೇಕು. ತಮ್ಮ ಕಮ್ತ ಮಾಡ್ತತ ಅನ್ನೋದು ಒಂದಲೇ, ಎಷ್ಟು ಶಾನೆ ಅದನ್ನ ಗೊತ್ತೈತಿ ನಾವು. ಅಲ್ಲ, 7-8 ಎಕರೆ ಹೊಲ ನಾ ಒಬ್ಬನೇ ನಿಭಾಯಿಸ್ತಾನ ನನ್ನ ತಮ್ಮ ಅಂತಂದ್ರೆ ಲೆಕ್ಕ ಹಾಕನಿ ಹೆಂಗಿರ್ಬೇಕು. ಒಳ್ಳೆ ಚಲೋ ಮನಿ ಕಟ್ಸ್ಯಾನ. ಆಮ್ಯಾಗ ಎಲ್ಲರ್ಕಿನ್ನ ಹೆಚ್ಚಿಗೆ ನಿನ್ನ ಇಷ್ಟಪಡೋದು ಹೇಳಿ ನೀನು. ಎಷ್ಟು ಶಾನೆ ಅದನ್ನ ಗೊತ್ತೈತಿ ನಾವು. ಎಲ್ಲಿ ಗೊತ್ತಿಲ್ಲದಲ್ಲಿ ಹೋಗಿ ಮದುವೆ ಆಗಿ ಹೋಗೋಕಿನ ಎಲ್ಲ ಗೊತ್ತಿದ್ದಾರೆ ನಮ್ಮ ನಮ್ಮ ಮಾರ ಹೊಳ್ಳಿ ನಿನಗ್ರ ಒಂದು ಕೆಲಸ ಬರೋದಿಲ್ಲ, ಒಂದು ಬಗಿಸ್ ಬರೋದಿಲ್ಲ. ಎಲ್ಲಾನು ನಾ ಎಲ್ಲ ನೋಡ್ಕೋತನೇಕ, ನಿನ್ನ ಮಗಳನ್ನ ಕೊಡು ಅಂತ ಅವ ಹೇಳ್ಯಾನ. ಇರಾಕಿ ಒಬ್ಬೇಕು ಮಗಳು ಅಲ್ಲಿ ಇಲ್ಲಿ ಕೊಟ್ಟು ಮರುಗೋದಕಿನ ನಮ್ಮ ತಮ್ಮ ಚಲೋ ಅದಾನ, ನೋಡಕ್ ಚಂದ ಅದಾನ, ಬರ್ತಾನೆ ಬೇಕಾದ್ರೆ ಮಾತಾಡ್ಸ ಅವ್ನ ಜೋಡಿ ಮಾತಾಡಿ ನಿಂದ ಏನು ಅಭಿಪ್ರಾಯ ಐತೆ ಅನ್ನೋದು ಅವನ ಮುಂದೆ ಹೇಳ, ನಮ್ಮ ಮುಂದೆ ಏನು ಬೇಡ. ಅಲ್ಲ, ನಂಗಿನ್ನೂ ನಂಗೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗವಲ್ದು.
ಇವ ಹೊಟ್ಟೆ ಸುತ್ತಬೇ ಊಟ ನೀಡಬಾ ನನಗೆ. ಏನು ಕುಂತು ಬಿಟ್ರಿ ಮುದ್ದಿನ ಮಗಳನ್ನ ಕರ್ಕೊಂಡು?
ನಾ ನೋಡಿ ಹೊಟ್ಟೆ ಉರಿಯಾಕತ್ತಾನ ನಿನಗೆ ಸಹಿಸ್ಕೊಳ್ಳೋದು ಅನ್ನೋದು ಗೊತ್ತೇ ಇಲ್ಲ ನೋಡಿ ನಿನಗೆ. ನಮ್ಮ ತಂಗಿ ಚಂತೆ ಮಾತಾಡ್ಕೊಂತ ಕುಂತತಿ, ನಮ್ಮಪ್ಪ ನಮ್ಮ ಅವ್ವನ್ ಜೋಡಿ ಅನ್ನ ಹಿಂಗಿಲ್ಲ ನೋಡು, ಬಂದ ಬಿಡ್ತೀವಿ ಕಬಾಬ್ ಮೇ ಹಡ್ಡಿ ಅಂದಂಗ.
ಕಬಾಬ್ ಮೇ ಹಡ್ಡಿ, ನೀ ಏನು ಮಾಡಿ ಕೆಲಸ ಹೇಳೇನ ಅಪ್ಪನ ಮುಂದೆ?
ನಾನೇನ್ ಮಾಡೀನಿ? ನಾನೇನ್ ಮಾಡೇ ಇಲ್ಲ.
ಯಪ್ಪ, ಆ ಮೂಲಿ ಮನಿ ಶಂಕ್ರೆ ಅದಾನಲ್ಲ, ಬಾರ್ಲೆ ಇಲ್ಲಿ ಗೌರಿ ಅಂತ ಹೋದ್ರಿನಂತ, ಯಾಕಲಾ ದೇಶದ ಬಡೆ ಅಂದ್ ಬಂದ ಅಂತ. ಈಕಿನ ಸಣ್ಣಾಕಿನೇ ಈಕಿ. ಅಲ್ಲ, ಇಷ್ಟು ತಿಳುವಳಿಕೆ ಮದುವೆ ವಯಸ್ಸಿಗೆ ಬಂದಾಳಪ್ಪ ಈಕಿ. ಅಲ್ಲ, ನಾಲ್ಕು ಮಂದ್ಯಾಗ ಕುಂತಾಗ ಹಂಗೆ ಅಂದ್ ಬರೋದ ಅವಂಗ. ಅಲ್ಲಿ ಕುಂತಾರೆಲ್ಲರೂ ನಗಾಕತ್ತಾರ, ಈ ಸಣ್ಣ ಹುಡುಗಿ ಹೆಂಗೆ ಮಾಡೋದು ನೋಡೋದು, ಹುಡುಗಿನ ತಿಳುವಳಿಕೆ ಬಂದ್ರು ಅಂತಾರೆ. ಹಿಂಗೆ ಮಾಡಾಕತ್ತಾರ ಇದನ್ನ ಹುಚ್ಚಿ ಅಂತ ಕರೀತಾರೆ ನೀನು.
ಅಪ್ಪ, ಏನಾತು ಗೊತ್ತನ? ನಾನು ಬರಾತಿದ್ದೆ, ಒಂದಿನ ಚಂದ ಎರಡು ದಿನ ಚಂದ, ದಿನ ಯಾಕಲೇ ಏನ್ಲೇ ಅಂತಾನ. ಒಂದ್ ರೀತಿ ಗೊತ್ತಿಲ್ಲ, ಒಂದ್ ನಡತಿ ಗೊತ್ತಿಲ್ಲ. ಅವಳು ಗೌರಮ್ಮ ಅನ್ಬೇಕಿಲ್ಲ, ಗೌರಿ ಅಂತ ಕರಿಬೇಕು. ಏ ಬಾರ್ಲೆ ಇಲ್ಲಿ ಗೌರಿ, ಏ ಮಾತಾಡವಲ್ಲೇ ಗೌರಿ, ಹಿಂಗ್ ಮಾತಾಡ್ತಾನ. ಅದಕ್ಕೆ ನಾನು ನೋಡಿ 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 ನಾಲ್ಕೈದು ದಿನ ಆಗಿತ್ತ ಹಂಗ ಅನ್ನೋದು. ನಾನು ದಿನ ಕಾಲೇಜಿಗೆ ಹೋಗುವಾಗೂ ಹಂಗ ಅನ್ನುವ, ಕಾಲೇಜ್ನಿಂದ ಬರುವಾಗೂ ಹಂಗ ಅನ್ನವ. ಇವತ್ತು ಅದಕ್ಕೆ ಹಂಗಂತ ಬಂದೆ ನಾನು. ಯಾಕ್ಲಾ ದೇಶದ ಬಡೆ ಅಂದ ನಾನಾರ ಏನ್ ಬೇದನ್ನ ಬಾಳ.
ಹಿರ್ದಾವಳು ಹಡವನ ನನ್ನ ಮಗಳಿಗೆ ಹಿಂಗಂತಾನ? ನೀ ಯಾಕೆ ನನ್ನ ಮುಂದೆ ಹೇಳಿಲ್ವಾ ನೀನು? ಇಷ್ಟು ದಿನ ಆದ್ರೂ ಸುಮ್ಮನೆ ಅದಿಲ್ಲ, ನಿಮ್ಮ ಅಣ್ಣ ಬಂದು ಹೇಳ್ಯಾನ ಇವತ್ತಂತೆ ಗೊತ್ತಾತು. ಏ ನೀನ ಒಳ್ಳೆ ಅವಾಗ ಬೇದ್ ಬರ್ಬೇಕಿಲ್ಲಲೇ, ಅದನ್ನ ಬಿಟ್ಕೊಟ್ಟು ಬಂದು ಮನೆಗೆ ಬಂದು ಹೇಳಾಕತ್ತಿಯಲ್ಲ. ಸಂಡೇ ಐತಿ ಹೊಲಕ್ಕೆ ಹೋಗ್ರಿ ಅಂದ್ರಿ, ಹೊಲಕ್ಕೆ ಹೋಗಿ ದನಕ್ಕೆ ನೀರು ಕೂಡಿಸಿ ಮೇವು ಹಾಕಿ ಕೋದ್ ಮೇವು ಹಾಕಿ ಬಂದನಿ. ಮನೆಗೆ ಬಂದ್ರು ನನಗೆ ತುತ್ತು ಕೂಳಿಗಿದಿಲ್ಲ ನೋಡು, ಹೊಟ್ಟೆ ಸಾಯಕತ್ತ ನೀಡು ಬರ್ರಿ ನನಗಿನ್ನ.
ಬಾ ಬಾರಪ್ಪ, ಉಣ್ಣಾಕ ನೀಡ್ತಾನೆ ಬಾ, ಹೊಟ್ಟೆ ಸತ್ತ ನಿಂದು ಹೊಲಕ್ಕೆ ಹೋಗಿ ಬಂದಿದ್ದಿ. ಯಪ್ಪ, ನಾನು ಈಕಿ ಗದಲ್ದಾಗ ಕುಂತ್ನಿ ಬಾ, ಊಟ ನೀವು ಉಂಡು ಕಾಸು ನಿನಗೆ ಏನು ಅನ್ನೋದು ಹೇಳ್ತಾನೆ ಬಾ, ಉಂಡು ಬಾ ಮೊದಲು. ಅಲ್ಲ ರೀ, ನೀವು ಉಣ್ ಬರ್ರಿ. ಏ ಬಾರೆ, ನೀನು ಉಣ್ ಬಾ.
ಅವಲ್ಲ, ನಾನು ನೂಡಲ್ಸ್ ಗೋಬಿ ಮಂಚೂರಿ ತಿಂದು ಬಂದನೆ.
ರೊಕ್ಕ ಕೊಟ್ಟಿದ್ರನೇ ಆಕಿಗೆ? ನನಗೂ ರೊಕ್ಕ ಬೇಕಾ ಈಗ.
ಕೊಡ್ತಾನೆ ಬಾರ್ಲ, ಒಳಗೆ ಬಾ, ಉಣ್ಣು ಬಾ ಸುಮ್ಮನೆ.